ರಾತ್ರೋರಾತ್ರಿ ಬೆಳೆ ನಾಶ ಮಾಡಿದ ತಪ್ಪಿತಸ್ಥರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಳಲು ರೈತರು ಆಗ್ರಹ. ಹೌದು, ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ರಾಂಪುರ ಗ್ರಾಮದ ಚಂದ್ರಪ್ಪ ಮಾತನಾಡಿ, ನಮ್ಮ ಗ್ರಾಮದ ರೈತರಾದಂತಹ ನಾಗರತ್ನಮ್ಮ ಹಾಗೂ ರೇವಣ್ಣ ಇವರುಗಳ ಹೊಲದಲ್ಲಿ ರೈತರು ರಸ್ತೆ ಇದೆ ಎಂದು ಸುಮಾರು ವರ್ಷಗಳಿಂದ ಯಾವ ರೈತರು ಇವರ ಹೊಲದಲ್ಲಿ ಓಡಾಡಿರುವುದನ್ನು ನಾವು ಕೂಡ ನೋಡಿಲ್ಲ. ಈಗ ರಾಂಪುರ ಗ್ರಾಮದ ಮೂಗಪ್ಪ, ಗುರುಬಸಪ್ಪ, ಮೂಗಬಸಪ್ಪ ಅವರು ಏಕಾಏಕಿ ಇವರ ಹೊಲದಲ್ಲಿ ದಾರಿ ಇದೆ ಎಂದು ದೌರ್ಜನ್ಯದಿಂದ ರಾತ್ರೋರಾತ್ರಿ ಇವರ ಹೊಲದಲ್ಲಿ ಬೆಳೆದು ನಿಂತ ಮೆಕ್ಕೆಜೋಳ ಹಾಗೂ ತೊಗರಿ ಬೆಳೆಗಳನ್ನು ಕಟ್ಟು ಮಾಡಿ ಬೆಳೆಗಳನ್ನು ನಾಶ ಮಾಡಿದ್ದಾರೆ ಎಂದು ಆರೋಪಿಸಿ ಕೂಡಲೇ ಇವರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ರೈತರಾದ ನಾಗರತ್ನಮ್ಮ ಮಾತನಾಡಿ, ನಾನು ನಮ್ಮ ಹೊಲದಲ್ಲಿ ಮೆಕ್ಕೆಜೋಳ ಹಾಗೂ ತೊಗರಿ ಬೆಳೆಗಳನ್ನು ಬಿತ್ತನೆ ಮಾಡಿ ನಾನು ಶಿವಮೊಗ್ಗಕ್ಕೆ ಕೂಲಿ ಕೆಲಸಕ್ಕೆ ಅಂತ ಹೋದ ಸಂದರ್ಭದಲ್ಲಿ ನಮ್ಮ ಹೊಲದಲ್ಲಿ ದಾರಿ ಇದೆ ಎಂದು ನಮ್ಮ ಗಮನಕ್ಕೆ ಯಾರೂ ತಿಳಿಸದೆ ಹಾಗೂ ತಹಸೀಲ್ದಾರ್ ಕಚೇರಿಯಿಂದ ಒಂದು ನೋಟಿಸ್ ಕೂಡ ನಮಗೆ ನೀಡದೆ ನಮ್ಮ ಹೊಲದಲ್ಲಿ ಬೆಳೆದು ನಿಂತ ಬೆಳೆಗಳನ್ನು ರಾತ್ರೋರಾತ್ರಿ ಬಂದು ಕಟ್ ಮಾಡಿ ಹೋಗಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ನಮ್ಮ ಬೆಳೆಗಳನ್ನು ನಾಶ ಮಾಡಿದ್ದ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಂಡು ನಮಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಆಗ್ರಹಿಸಿದರು ಹಾಗೂ ಗ್ರಾಮಸ್ಥರು ಮಾಧ್ಯಮದವರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಕರಿಬಸಪ್ಪ, ರೇವಣ್ಣ, ಈರಣ್ಣ, ಗುದ್ದಪ್ಪ, ಅಂಜನಪ್ಪ, ಶಿವಲಿಂಗಪ್ಪ, ಅಡವೆಪ್ಪ, ಚಂದ್ರಪ್ಪ, ನಾಗೇಂದ್ರಪ್ಪ, ನಾಗಪ್ಪ, ಕೊಟ್ರಪ್ಪ ಮುಂತಾದವರು ಉಪಸ್ಥಿತರಿದ್ದರು. ಚಿಗಟೇರಿ ಜಯಪ್ಪ, ವಿಜಯನಗರ.
ಅದು ಬಂಡಿ ಜಾಡಲ್ಲ ಇಲ್ಲಿ.
ಇಲ್ಲಿ ಬಂಡಿ ಜಾಡಲ್ಲ.
ಅಲ್ಲಿದ್ದ ಬ- ಅಲ್ಲಿದ್ದ ಬರಕರಂದ್ರ ಪೂರ್ತಿ ಅಲ್ಲಿದ್ದ ಬರ್ಲೆ, ಜಾಡ್ಗೆ ಅಲ್ಲಿದ್ದ ಬರ್ಲೆ.
ಹಾಂ. ಹ್ಞೂ.
ಇಲ್ಲಿ ಬಂದು ತಿರ್ಕೊಂಬ ಏನಾಯ್ತು ಇಲ್ಲಿ? ಹ್ಞೂ, ಇದನ್ನ ಅಲ್ಲಿ ಬ- ಬಂದ್ ಮಾಡಿಸ್ತೀವಿ, ಮುಂದಕ್ಕೆ ಹಂಗೆ ಬರ್ತಾನ ಅವನು? ಹೌದಲ್ರಿ? ಅದು ಜಾಡ ಐತೈತಲ್ಲ ಬೈ, ಜಾಡ ಇಲ್ಲಿ ಬಂದು ತಿರ್ಗಂಗಿಲ್ಲ ಅದು. ಅಲ್ಲಿದ್ದ ಬರಕಂದ್ರ ಅಲ್ಲಿದ್ದ ಬರಲ್ಲ ಅವರು. ಇಲ್ಲಿ ಹೆಂಗೆ ಬರಕಾಯ್ತು ಅವರು? ನಾನು ಜಾಡ್ ತೋರಿಸ್ತೀನಿ ಬರ್ರಿ ಹೋಗೋಣ್ರಿ. ಅಲ್ಲಿ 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 ಅದನ್ನ ಮಾಡ್ಕೆ ಬರ್ರಿ ಹೋಗೋಣ.
ಸರ್, ಇದು ಯಾವಾಗಲೂ ನಾವು ಅರವತ್ತು ವರ್ಷ ಈಗ ನಮಗಿರ್ಬೋದು. ಅಷ್ಟು ಕೂಡಗನ ಅಲ್ಲಿಂದ ಆದ್ರೂ ಕೂಡಗನ ಅಲ್ಲಿ ಅಲ್ಲಿ ಜಗಡಿಗೇರಿ ಮಡಿಗತ್ತವತ್ತೆ ಕಾಲು ಜಾಡ ಐತೆ ಅಂತ ಹೇಳ್ತಿದ್ರು. ಆ ಅಲ್ಲಿದ್ದ ಜಾಡ ಇರೋದನ್ನ ಅದನ್ನ ಬಿಟ್ಟು ಇಲ್ಲಿ ನಡೋ ಮಧ್ಯಾಗ ಜಾಡಲತ್ತಾಗ ಜಾಡ್ ಮಾಡ್ಯಾರ ಈಗ ಅವ್ರು. ಆ ಅದಕ್ಕಾಗಿನ ಇದಕ್ಕೇನು ಪರಿಹಾರ ಅನ್ನೋದು ನೀವು ಹೇಳ್ಬೇಕು. ಅದಕ್ಕೆ ಅಷ್ಟೇ, ಇದ್ರಾಗ ಇನ್ನೇನಿಲ್ಲ.
ನ್ಯಾಯ ಬೇಕಷ್ಟ.
ನ್ಯಾಯ ನ್ಯಾಯ ಬೇಕು ನಮಗೆ. ನ್ಯಾಯ ಕೇಳ್ತಾ ಇದೀವಿ, ನ್ಯಾಯ ಕೊಡಿಸ್ಬೇಕು ಇದನ್ನ.
ನ್ಯಾಯ ಸಿಗ್ಬೇಕು. ಹ್ಮ್.
ಯಾಕಂದ್ರೆ ಅವನು ಹೊಲದ ಜಾಡ್ ಬೇಕಲ್ಲಪ್ಪ, ಅವನು ಹೊಲ್ತಾಗ ಅಲ್ಲಿ ಕೇಳ್ಕೊಳ್ಳ ಅವನು ಹೋಗಿ. ಆ ಯಾರೋ ಹೊಲಕ್ಕೆ ಬಂದು ಇಲ್ಲಿ ಜಾಡ ಐತೆ ಅಂತೇಳಿ ಅವನು ಹೇಳಿ ತಪ್ಪು ಇದು. ಹಂಗಾಗ್ಬಾರ್ದು. ಅದನ್ನ ಏನು ಹೇಳ್ತಾರೆ ನಿಮಗೆ ಬಿಟ್ಟಿದ್ದು ಅದು. ಅಧಿಕಾರಿಗಳು ಅಲ್ಲಪ್ಪ, ಇಷ್ಟೆಲ್ಲ ಅಧಿಕಾರಿಗಳು ಇದ್ದು ಅವನು ಅವನು ಬ್ಯಾರೆ ಹೊಲಕ್ಕೆ ಹೋಗಿ ಇಲ್ಲಿ ಜಾಡ್ ಕೇಳ್ಬೇಕಂದ್ರೆ ಅವನ ಹೊಲದ ಜಾಡ ಐತಲ್ಲಪ್ಪ, ಅವನ ಹೊಲ್ತ ನೋಡ್ಕೊಳ್ಳ ಅವನು. ಹಾಂ, ಅವನ ಹೊಲ್ತ ಜಾಡಿದ್ರ ಅಲ್ಲಿ ಕೇಳ್ಕೊಳಕ ಮಾಡ್ಕೊಳಕ ಅವನು ಇಲ್ಲಿ ಕೇಳಕ್ ಅನ್ನೋದು ಏನೈತೆ ಅವನು?
ಪೈರುಗಳೆಲ್ಲ ನಾಶ ಮಾಡಿ ಇದು ಮಾಡಿ.
ಏಟು ನೋಡ್ರಿ, ಇಲ್ಲೆಲ್ಲ ನೋಡ್ರಿ, ಏಟು ನೀವು ನೋಡ್ಕೊಂಡ್ ಬಂದಿರಲ್ಲ, ಇಷ್ಟೆಲ್ಲ ಆಗೈತಿ. ಇದಕ್ಕೇನು ಅನ್ನೋದು ನೀವೇ ತೀರ್ಮಾನ ಮಾಡ್ಬೇಕು ನೀವು.
ಇಡೀ ಯಾವ ತಾಲೂಕ್ನಾಗ ಈ ತರ ಆಗ್ಬಾರ್ದು ಸರ್, ಆಗ್ಬಾರ್ದು, ಈ ತರ ಆಗಕ್ಕೂ ಬಿಡಬಾರ್ದು, ಯಾರಿಗೆ ಈ ತರ ಅನ್ಯಾಯ ಆಗ್ಬಾರ್ದು.
ಎಲ್ಲಿ ಆಗಲ್ರಿ ಇದು. ಯಾರಿಗೆ ಇವತ್ತು ನಾನೇ ನಿನ್ನೊಬ್ಬನೇ ನಿನ್ನೊಬ್ಬನೇನ ಯಾವಾಗ್ಲೂ ಇದು ಅನ್ಯಾಯ ಆಗ್ಬಾರ್ದು.
ರೈತ ಈಗ ಮಳೆ ಈಗ ಒಂಚೂರು ಗೊಬ್ಬರ ಈಗ ಒಂದ್ ನಾನೂರ ಎಂಟ್ನೂರು ರೂಪಾಯಿ ಕೂಲಿ ಐತ್ರಿ.
ಇದು
ಕೂಲಿ ಬಿತ್ತಿಸಿ ನಾವು ಹೊಟ್ಟಿ ಪಾಡಿಗೆ ಹೋದ್ರೆ ಈ ತರ ಮಾಡಿದ್ರೆ ಈ ತರ ಅನ್ಯಾಯ ಯಾರಿಗೆ ಆಗ್ಬಾರ್ದು.
ಯಾವ್ದು ಆಗ್ತತ್ರಿ?
ಈ ತರ ಅನ್ಯಾಯ ಆಗ್ಲಿಲ್ದಂಗ ಅವ್ರನ್ನ ಜಡಿಬೇಕು ಅಷ್ಟ, ಜಡಿಬೇಕು ಅವ್ರು ಸರಿಯಾಗ ಜಡಿಬೇಕ್ರಿ.
ಯಾರು ಸುಧಾರಿಸ್ತಾರ ಇದನ್ನ?
ಈ ತರ ಅನ್ಯಾಯ ಆಗಕ್ಕ ಬಿಡಬಾರ್ದು.
ಅವನು ಅವನ ಹೊಲದ ಅವನು ಕೇಳ್ಕೊಬೇಕು, ಬೇರೆ ಹೊಲದ ಸಂಬಂಧಪಟ್ಟದಕ್ಕೆ ಅವನ ಕೈ
ಹಾ, ಏನ್ ನನ್ನ ಹೊಲ್ದ ಸಂಬಂಧ
ಅವ್ರ
ಕೈ ಹಾಕ್ಬೇಕು.
ಅಲ್ರಿ.
ಸಂಬಂಧನೂ ಇಲ್ಲ ಬಾ. ಅವನು ಅವು ಅವನ್
ಅವ್ನ್
ಅವನ್ದು ಏನೈತಿ ಇಲ್ಲಿ?
ಬರ ಗುರುಸ್ಕೊಂಡ್ ಬರಕಾಯ್ತ, ಗುರುಸ್ಕೊಂಡ್ ಬಂದಿಲ್ಲೇನು?
ಇಲ್ಲಿ ಏನೈತಿ? ಇವು ಇದ್ರ ಈ ಹೊಲ್ದಾಗ ಏನಾರು ಇದ್ರು ಹೇಳ ಅವನು.
ಗಳ ಅಣ್ತಂಬ್ಳು ಒತ್ತಿದ್ರೆ ನಾವು ಸುಧಾರ್ಸ್ಕೊಳಲ್ಲ.
ಗುರುಸ್ಕೊಂಡ್ ಬರಕಾಯ್ತ ಅವನು.
ಅವ್ನ್ ಯಾರ್ರಿ ನನ್ನ ಹೊಲ್ದ ಬರಕ?
ತೆಳಗ್ ಹೊಲ್ದಾರ್ ಬರಕಾಯ್ತ್ರಿ. ಇವ್ನು ಇವ್ನ್ಗೇನ್ ಸಂಬಂಧ ಅವನು?
ನನ್ನ ಹೊಲ್ದ ಬರಕ ಅವ್ನ್ ಯಾರು? ಅವ್ನ್ ಏನಂತ ಬಂದ್ ನನ್ನ ಹೊಲ್ದಾಗ?
ಅಲ್ಲ, ಬ್ಯಾರೆ ಬರ್ಲಿ, ಅವ್ರ ಹೊಲ ಕೇಳ ಇದ್ದಾರ ಕೇಳಲಿ, ಅದು ಬೇರೆ ಆಕತಿ.
ಹ್ಮ್ ಮತ್ತೆ ಇವನ್ ಜಾಡಿಗೆ ಐತ್ ಹೊಲ,
ಅವನ್ ಜಾಡ ಇಲ್ಲ, ಅವ್ನ ಜಾಡ ಇಲ್ಲಿ ಬರೋಂಥ ಅವಶ್ಯಕತೆನೇ ಇಲ್ಲ ಅವನು.
ಅವಂದ ಸಂಬಂಧನೇ ಇಲ್ಲ ಅವಂದ.
ಅದು ಇಲ್ಲಿ ಎಲ್ಲಿ ಸಂಬಂಧನೇ ಇಲ್ಲ ಅವನು.
ಅವ್ನ್ ಹೆಂಗ್ ಕಡ್ದ?
ಹಾ.
ಅವ್ನ್ ರೂಲ್ಸ್ ಇಲ್ದಾನೆ ನನ್ನ ಹೊಲ್ದಾಗ ಹೆಂಗ್ ಕಡ್ದ, ಹೆಂಗ್ ಟ್ಯಾಕ್ರಿ ಹೊಡ್ದ ಅವ್ನು? ಹಾ,
ಅದನ್ನ ಹೇಳ್ಬೇಕಲ್ರಿ ಇಲ್ಲಿ.
ಇದು ಪೂರ್ವಿನ ಕಾಲದ ದಾರಿ. ಯಾವತ್ತು ನಾವು ನಮ್ಮ ಸಣ್ಣರಿದ್ದಲ್ಲಿ ನಮ್ಮ ಕಾಲದಲ್ಲಿ ಇಲ್ಲಿ ಜಾಡಲ್ಲ. ಇಲ್ಲಿ ಜಾಡ ಐತಂತ ಹೇಳಿ ದೌರ್ಜನ್ಯ ಮಾಡಿ ತಹಸೀಲ್ದಾರ್ ತಾಸು ತಂದೀವಿ, ಅದನ್ನ ತಂದೀವಿ, ಇದನ್ನ ತಂದೀವಿ ಅಂತಂದು ಹೊಲ್ದಾಗೆಲ್ಲ ಫಲ ಎಲ್ಲ ಲಾಸ್ ಮಾಡ್ಯಾರ ರೀ.
ಹಾಂ.
ಅದು ರಾತ್ರಿ ರಾತ್ರಿ ಕೊಯ್ದು ಏನು ಮಾಡ್ಕೊಂತೀರಿ ಮಾಡ್ಕೇಳ್ರಿ ಅಂತಾರೆ.
ಏನ್ ಮಾಡ್ಕೊಂತೀರಿ ಮಾಡ್ಕೇಳ್ರಿ.
ನಾವು ಏನು ಮಾಡೋಣ ರೀ ನಾವು? ಹಾಂ, ಹಿಂಗೆಲ್ಲ ಬೆಳೆ ಲಾಸ್ ಮಾಡಿದ್ರೆ ಏನು ಮಾಡೋಣ? ಹಿಂಗೆ ದೌರ್ಜನ್ಯ ಮಾಡಿದ್ರು ನಮಗೆ ನ್ಯಾಯ ಕೊಡಿಸ್ರಿ.
ಆಯ್ತಲ್ರಿ.
ಹಾಂ.
ನನ್ನ ಹೆಸರು ನಾಗರತ್ನ ಸರ್, ರಾಂಪುರ.
ಯಾವ ಊರಮ್ಮ? ಏನು ಸಮಸ್ಯೆ ಆಗೈತಮ್ಮ ಇಲ್ಲಿ?
ನಮ್ದು ಹೊಲದ್ದು ಸಮಸ್ಯೆ ಆಗೈತ್ರಿ.
ಹಾಂ.
ಇವ್ರು ಹೊಲದ ಬಗ್ಗೆ ನಮಗೆ ನಮ್ಮ ಮಾವರಿಗೆ ತಿಳಿಸಿದಾರ, ನಮಗೆ ತಿಳಿಸಿಲ್ಲ.
ಹಾಂ. ಯಾರು ತಿಳಿಸ್ಯಾರ?
ತಹಸೀಲ್ದಾರ್ ತಹಸೀಲ್ದಾರು ನಿಮ್ ನಮಗೆ ನೋಟಿಸ್ ಕಳ್ಸಿಲ್ಲ, ನಮ್ಮ ಬಗ್ಗೆ ಏನಂತನೂ ಗೊತ್ತಿಲ್ಲ.
ಹಾಂ. ಹ್ಞೂ.
ನಾವಿಲ್ದಾಗ ಏನ್ ಮಾಡಿದಾರೆ, ಈ ತರ ಬಂದು ಹೊಲ್ದಾಗೆಲ್ಲ ದಾಂದ್ಲಿ ಮಾಡಿ ಹೋಗಿದಾರ ನೋಡ್ರಿ.
ಇಲ್ಲಿ ಹೊಲ್ದಾಗ ಏನು ಮಾಡ್ಯಾರಮ್ಮ?
ಟ್ಯಾಕ್ರಿ ಹೊಡ್ಕೊಂಬಂದು ಬ ಇದನ್ನೆಲ್ಲ ಸಪ್ಪಿನೆಲ್ಲ ಕಡ್ದಾರ.
ಹಾಂ.
ಸಪ್ಪಿ ಎಲ್ಲ ಕಡ್ದು ಹೊಲದ ಏನ್ ಮಾಡ್ತೀವಿ, ಸಪ್ಪಿ ಕಡ್ದ್ಮೇಲೆ ಏನ್ ಮಾಡ್ತೀರಿ ಮಾಡ್ಕೇಳ್ರಿ ಅಂತ ಹೇಳಿ ಹೋಗಿದಾರ. ಮತ್ತ ಅವೆಲ್ಲ ಸಪ್ಪಿ ಕಡ್ದಾರು.
ಯಾರು ಹೇಳ್ಯಾರ? ಹೌದೇನಮ್ಮ?
ಹಾ.
ಅವ್ರು
ದೌರ್ಜನ್ಯದ ಮೇಲೆ ಈ ರೀತಿ ಕೊಯ್ಬಾರ್ದು. ಯಾವುದೇ ರೈತರ ಫಲಗಳು ಎಲ್ಲ ಎಲ್ಲರೂ ಒಂದೇ. ಏನ ದಾರಿ ಏನಾರ ತೀರಾ ಅವಶ್ಯಕತೆ ಇದ್ರೆ ಕೇಳಿ ಎಲ್ಲಾರ ಮ್ಯಾರೆ ಹೊಡ್ಕೋಬೋದಿತ್ತು. ಈ ರೀತಿ ದೌರ್ಜನ್ಯ ಮಾಡೋದು ಇವ್ರು ಬಡವ್ರ ಮೇಲೆ ಭಾಳ ಖಂಡನೀಯ.
ಯಾರು?
ಈರಣ್ಣರು.
ಹಾಂ, ಏನು ಸಮಸ್ಯೆ ಆಗೈತಪ್ಪ?
ಈ ಜೋಳ ಮೆಗ ಮೆಕ್ಕೆಜೋಳ ಎಲ್ಲ ಕೊಯ್ದು ಕಡಿದು ಇದು ಮಾಡ್ಯಾರ ನೋಡಿರಿ, ರಾಜಿ ಮಾಡ್ಯಾರ. ದಾರಿ ಇಲ್ಲಿ ಐತೆ ಅಂತ ಮಾಡ್ಯಾರ ರೀ.
ಹಾಂ. ಜಾಡ ಇಲ್ಲಿ ಅಂತ ಮಾಡ್ಯಾರ?
ಜಾಡ್ ಇಲ್ಲಿ ಐತೆ ಅಂತ ಮಾಡ್ಯಾರ, ಜಾಡಿಲ್ಲ.
ಫಸ್ಟಿಗೆ ಜಾಡುತ್ತಾ ಇಲ್ಲಿ?
ಇಲ್ಲ ರೀ, ಫಸ್ಟಿಗೆ ಜಾಡಿಲ್ಲ.
ಹೌದಾ? ಎಲ್ಲಿ ಓಡಾಡ್ತಿದ್ರು ಅವರು?
ಹಾಂ, ಅಲ್ಲೇ ಓಡಾಡ್ತಿದ್ರು ಅಲ್ಲಿ.
ಎಲ್ಲಿ ಓಡಾಡ್ತಿದ್ರು? ಹೌದಾ?
ಹಾಂ, ಮೂಗಪ್ಪನದ ಓಡಾಡ್ತಿದ್ರು.
ಮೂಗಪ್ಪನ ಹೊಲ್ದಾಗ ಓಡಾಡ್ತಿದ್ರು.
ಹೌದು ರೀ.
ಯಾವಾಗಲಿದ್ದನ ಅಲ್ಲೇ ಓಡಾಡ್ತಿದ್ರಾ?
ಹಾಂ, ಯಾವಾಗಲಿದ್ದ ಅಲ್ಲೇ ಓಡಾಡೋದು.
ಹೌದಾ?
ಹಾಂ.
ಮತ್ತು ಇಲ್ಲಿ ಯಾ- ಇವಾಗ ಯಾಕೆ ಓಡಾಡಕಚ್ಚಾರ?
ಇವ ತಹಸೀಲ್ದಾರ ಇಲ್ಲೇ ಜಾಡ ಅಂತಂದು ತಹಸೀಲ್ದಾರ್ ಆರ್ಡ್ರ್ ಕೊಟ್ಟ ನೋಡ್ರಿ.
ಹಾಂ. ತಹಶೀಲ್ದಾರ್ ಆರ್ಡ್ರ್ ಕೊಟ್ಟನಲ್ಲ, ನೀವು ಹೊಲ್ದಾರ್ಗೆ ಏನಾರ ತಹಶೀಲ್ದಾರ್ ನೋಟಿಸ್ ಕೊಟ್ಟನ?
ಯಾವ ನೋಟಿಸು ಕೊಟ್ಟಲ್ಲ ರೀ.
ನಿನ್ನ ಹೆಸ್ರು ಏನಪ್ಪ?
ಚಂದ್ರಪ್ಪ.
ಯಾವ ಊರು?
ರಾಂಪುರ.
ಹೌದಾ?
ಹ್ಞೂ.
ಏನು ಸಮಸ್ಯೆ ಆಗೈತಿ ಇಲ್ಲಿ?
ಇಲ್ಲಿ ನಮ್ಮ ಮಾವ್ರ ಹೊಲ್ದಾಗ ಯಾವ ಕಾಲಕ್ಕೂ ಓಡಾಡಿಲ್ಲ ಅವರು.
ಹಾಂ.
ಯಾವಾಗಲೂ ಅಲ್ಲಿ ಬ ಅವನು ಮೂಗಪ್ಪ ಅವ್ರ ಹೊಲ್ದಾಗ ಓಡಾಡ್ಯಾರ.
ಹಾಂ.
ಅವರು ಯಾರೋ ಗುರುಬಸಣ್ಣ, ಮುಗಸಣ್ಣ ಅವರೆಲ್ಲರು ಯಾವ ಕಾಲಕ್ಕೂ ಇಲ್ಲಿ ಓಡಾಡಿಲ್ಲ.
ಹಾಂ. ಹಾಂ.
ಈಗ ಅವ್ರು ಏನಾನ ಮಾಡಿ ಇದ್ನ ಕಿತಾಪತಿ ಮಾಡಿ ಹಿಂಗೆ ಮಾಡ್ಯಾರ್ರಿ.
ಏನು ಮಾಡ್ಯಾರ ಇಲ್ಲಿ?
ಇಲ್ಲಿ ಹೊಲ ದಾಂಧಲೆ ಮಾಡ್ಯಾರ.
ಏನು ಹಾಳಾಗೈತಿ?
ಹೊಲ ಕೊಯ್ದು ಟ್ಯಾಕ್ಟ್ರಿ ಹೊಡೆದಾರ.
ಹೌದಾ?
ಹ್ಞೂ.
ಬೆಳೆಯುತ್ತೆ ಅದು.